ಯಾಕಂತಂದ್ರೆ ನಮ್ಮ ಅರಸರ ಬಗ್ಗೆ ಹೇಳುವಂತದ್ದು ಇಲ್ಲ ಎಲ್ಲ ಜಾತಿ ಒ ಬಿ ಸಿ ಇರ್ಬೋದು ಎಸ್ ಸಿ ಇರ್ಬೋದು ಎಸ್ ಟಿ ಇರ್ಬೋದು ಏನ್ ಸರ್ಕಾರದಲ್ಲಿ ಇವತ್ತು ಜಾತಿ ಜಾತಿಯ ವ್ಯವಸ್ಥೆಯ ಒಂದು ಸಿಸ್ಟಮ್ ಇದೆ ಅದ್ರಲ್ಲಿ ಎಲ್ಲರಲ್ಲೂ ಅವ್ರ ಹೆಸರು ಬರುತ್ತೆ ಒಂದು ಅರ್ಥ ಈಸಿಯಾಗಿ ಅರ್ಥ ಮಾಡ್ಕೊಬೋದು ಆ ವ್ಯಕ್ತಿ ಹೆಸರು ಅಲ್ಲೇ ಯಾಕೆ ಬರುತ್ತೆ ಅಂತಂದ್ರೆ ಅವ್ರು ಎಲ್ಲರನ್ನೂ ಸಮನಾಗಿ ಕಾಣುವಂಥ ವ್ಯಕ್ತಿತ್ವ ಬಳಸ್ಕೊಂತಾರೆ ಇನ್ನು ನಾರಾಯಣ್ ಗುರುಜಿಯವ್ರ ಬಗ್ಗೆ ಅವರಿಗೆಲ್ಲ ಚಿಕ್ಕ ಮಕ್ಳಿದ್ದಾರೆ ಶಾಲೆಯಿಂದ ಬಂದಿರ್ತಾರೆ ದಯವಿಟ್ಟು ಅವ್ರ ಟೀಚರ್ಸ್ ಬಂದಿರ್ತೀರ ಒಂದೇನಂತಂದ್ರೆ ನಾರಾಯಣ ಅವರು ಸುಮ್ಮನೆ ಹೇಳಿಲ್ಲ ಇವೆಲ್ಲ ಒಬ್ಬರು ಏನಾದ್ರು ಮಾತಾಡ್ಬೇಕಾದ್ರೆ ಫಸ್ಟ್ ಅವ್ರಿಗೆ ಜ್ಞಾನ ಬೆಳೆಸ್ಕೊಬೇಕು ಜ್ಞಾನಕ್ಕೆ ಯಾವುದೇ ರೀತಿ ಜಾತಿ ಇಲ್ಲ ಅದಕ್ಕೆ ಒಂದು ಧರ್ಮ ಇಲ್ಲ ಅದಕ್ಕೊಂದು ಕಮ್ಯುನಿಟಿ ಇಲ್ಲ ಪುಸ್ತಕ ಅಂಗಡಿಯಲ್ಲಿ ಸಿಗುತ್ತೆ ಲೈಬ್ರರಿಯಲ್ಲಿ ಸಿಗುತ್ತೆ ಓದೋ ಇಚ್ಛೆ ಮಾತ್ರ ಮನುಷ್ಯನ ಗುಟ್ಟಿರೋನಿಗೆ ಬರ್ಬೇಕೆ ಬರ್ತು ಅದು ಒಂದು ಜಾತಿ ಮತ್ತೆ ಧರ್ಮದಿಂದ ಬರೋದಿಲ್ಲ ಸೊ ಆದ್ರಿಂದ ನಾರಾಯಣ ಅವ್ರು ಏನ್ ಮಾಡ್ತಾರೆ ಪ್ರಮುಖವಾದಂತ ಒಂದು ಅಂಶ ವೇದ ಉಪನಿಷತ್ತುಗಳನ್ನ ಓದಿರ್ತಾರೆ ಎಂಟು ವರ್ಷ ತಪಸ್ ಮಾಡ್ತಾರೆ ಹಾಗಾದ್ರೆ ನಾರಾಯಣ ಅವರು ತಪಸ್ ಮಾಡಿದ್ರೇನೆ ಜ್ಞಾನ ಬಂತ ಅಥವಾ ವೇದ ಉಪನಿಷತ್ಗಳನ್ನ ಅವರ ಗುರು ಗುರುಹಿರಿಯರಿಂದ ತಿಳ್ಕೊಂಡಿದ್ದಕ್ಕೆ ಜ್ಞಾನ ಬಂತ ಅನ್ನೋದಕ್ಕಿಂತ ಜ್ಞಾನ ಬರ್ಬೇಕಾದ್ರೆ ಅವ್ರು ಅನುಸರಿಸಿರ್ತಕ್ಕಂಥ ಮಾರ್ಗ ಏನಿತ್ತು ಅದು ತುಂಬಾ ದೊಡ್ಡದು ನಾವು ಜ್ಞಾನವನ್ನ ಒಂದು ತಿಳ್ಕೊಂಡು ಜ್ಞಾನವನ್ನ ಎಲ್ರಿಗೂ ಸಮನಾಗಿ ಹಂಚಿದ್ರೆ ಸಮಾಜ ಸುಧಾರಣೆ ಆಗುತ್ತೆ ಹೊರತು ನಾವು ಜ್ಞಾನವನ್ನ ಬದಿಗಿಟ್ಟು ಜ್ಞಾನಿಗಳ ಫೋಟೋಗಳನ್ನ ಹಿಡಿಯೋದ್ರಿಂದ ಅಲ್ಲ ಅಂತ ಇವತ್ತು ಅವ್ರು ಹೇಳೋದು ನಾವಿವತ್ತು ಸಮಾಜದಲ್ಲಿ ಏನ್ ಮಾಡ್ತಾ ಇದೀವಿ ಯಾವುದೇ ಒಂದು ಜಯಂತಿಗಳಾದ್ರೆ ಬಹುಶಃ ಮಕ್ಕಳಿಗೆ ಪ್ರಿಪ್ರೇಷನ್ ಅಂದ್ರೆ ಅವ್ರಿಗೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲ ಕಲ್ಚರಲ್ ನಾಲೆಡ್ಜ್ ಇರಬೇಕು ನಮ್ಮ ಹೆರಿಟೇಜ್ ನ ಒಂದು ತಿಳುವಳಿಕೆ ಇರಬೇಕು ಈಗ ಸ್ವತಂತ್ರ ದಿನಾಚರಣೆ ಆಯ್ತು ಸ್ವತಂತ್ರ ದಿನಾಚರಣೆಯಲ್ಲಿ ಎಷ್ಟೋ ಜನ ನಾನು ಹೇಳಲಿಕ್ಕೆ ಹೋಗಲ್ಲ ಲಿಟ್ರೇಟ್ಸ್ ನನ್ನ ರೈತರ ಬಗ್ಗೆ ಮಾತಾಡ್ತಿಲ್ಲ ಲಿಟ್ರೇಟ್ಸ್ ಅಂತಂದ್ರೆ ಅವ್ರ ಸರ್ಟಿಫೈಡ್ ಎಜುಕೇಶನ್ ಎಲ್ಲೇ ಇದ್ರು ಪರವಾಗಿಲ್ಲ ಪೇಪರ್ ಪುಸ್ತಕ ಹೋದಾಗ ಗೊತ್ತಿರ್ತಕ್ಕಂಥವ್ರು ನೀವೆಲ್ಲಾದ್ರೂ ಬರಕ್ ಮುಂಚೆ ದಯವಿಟ್ಟು ಏನಕ್ಕೆ ಹೋಗ್ತಾ ಇದೀವಿ ಅದ್ರ ಬಗ್ಗೆ ಗೂಗಲ್ ಔಟ್ ಮಾಡಿ ಗೂಗಲ್ ನ ಇವತ್ತು ಸೋಷಿಯಲ್ ಮೀಡಿಯಾನ ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅದೇ ರೀತಿ ಸೋಷಿಯಲ್ ಮೀಡಿಯಾ ಜವಾಬ್ದಾರಿ ಇರ್ತಕ್ಕಂಥ ಸಮಾಜ ಕೂಡ ಇವತ್ತು ಸೃಷ್ಟಿ ಮಾಡುವಂತ ಜವಾಬ್ದಾರಿ ನಮ್ಮ ಆಡಳಿತಕ್ಕೂ ಮತ್ತು ಎಲ್ಲರಿಗೂ ನಮಗ್ ನಮಗೆ ಬರಬೇಕು ಅಂತ ನಾನು ಈ ವಿಷಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇಲ್ಲಿ ನಾರಾಯಣ ಗುರುಗಳ ವೇಷಗಾರಿಗೆ ಇಷ್ಟು ಜನ ಹುಡುಗರು ಇದಾರೆ ನನ್ನ ಅವರಲ್ಲಿ ಒಂದಂತೂ ಕಾಣಿಸ್ತಾ ಇದೆ ಬಹುಶಃ ಇವರು ಮುಂಬ ಮುಂಬರುವ ದಿನಗಳಲ್ಲಿ ಧ್ಯಾನ ಇರ್ಬೋದು ನಮ್ಮ ಗುರುಗಳು ಮಾಡಿದಂಥ ಜ್ಞಾನ ಸಾಧನೆ ಇರಬಹುದು ಅದೇ ರೀತಿ ವೇದ ಉಪನಿಷತ್ಗಳನ್ನಿರ್ಬೋದು ನಾನು ಈ ದೇಶದಲ್ಲಿ ಹುಟ್ಟಿ ನೇರವಾಗಿ ಇವತ್ತು ಹೇಳಲಿಕ್ಕೆ ಇಷ್ಟ ಯಾವುದೇ ರೀತಿ ಶೃಂಗೇರಿಯಲ್ಲಿ ಇರ್ಬೋದು ಮತ್ತೊಂದ್ ಕಡೆ ಇರ್ಬೋದು ರಾಜಕೀಯದವರು ಈ ಜಾತಿ ಆ ಜಾತಿ ಅದು ಅಂತ ಹೇಳ್ಬೋದೇನೋ ಏನೋ ನನಗ್ ಗೊತ್ತಿಲ್ಲ ಆದ್ರೆ ಎಲ್ಲೋನು ಜಾತಿಯಿಂದ ವಿದ್ಯೆಯನ್ನ ಕಲಿಸ್ತಾ ಇಲ್ಲ ಅಂತದ್ ಬಂದಾಗ ಅಲ್ಲಿನ ಸಮಸ್ಯೆನ ಅಲ್ಲಿಗೆ ಹೋಗಿ ಮಾತಾಡೋಣ ನಾವು ನಿಮ್ ಜೊತೆ ಬರ್ತಿಗೆ ಎಲ್ಲರೂ ನಾವ್ ಜೊತೆ ಸೇರಿ ಹೋಗೋಣ ಆದ್ರೆ ಸಮಸ್ಯೆಗಳು ಇಲ್ಲದೇ ಇರೋ ಹತ್ರ ಸಮಸ್ಯೆಗಳನ್ನ ಮಾತಾಡೋದು ಬೇಡ ಇವತ್ತು ಸಮಾಜದಲ್ಲಿ ಏನಾಗಿದೆ ಕಾಶ್ಮೀರ ಗಲಾಟೆ ಅಂತ ಮುಳ್ಬಾಗಿ ನಾವು ಟೈಲ್ ಅಂತ ಪರಿಸ್ಥಿತಿ ಬಂದಿದೆ ಮುಳಭಾಗದಲ್ಲಿ ಆ ವಿಷಯದ ಬಗ್ಗೆ ವಿಮರ್ಶೆ ಆಗ್ಬೇಕು ಈ ರೀತಿಯ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲರನ್ನು ಕರೆಸಿ ಲಿಟ್ರೇಟ್ಸ್ ಇಲ್ಲಿ ನಮ್ಮ ತಾಲೂಕಿನ ಗೌರವಾನ್ವಿತ ಮೊದಲು ಮೊದಲಿಗರು ನ್ಯಾಯವನ್ನ ತಲುಪಿಸೋದ್ರಲ್ಲಿ ಮೊದಲಿಗರು ಅನ್ನೋ ಗೌರವ ಮಕ್ಕಳಲ್ಲಿ ಬರಬೇಕು ನಮಗೂ ಬರಬೇಕು ಈಗ ಇಷ್ಟ ನಾವು ಇಷ್ಟು ತಾಲೂಕಲ್ಲಿ ಸಾಕಷ್ಟು ಪ್ರೋಗ್ರಾಮ್ಸ್ ನಮ್ಮ ಮಕ್ಳಿಗೆ ಹೇಳ್ತೀವಿ ಈಗ ನಮ್ಮ ತಹಸೀಲ್ದಾರ್ ಅವರು ಈ ಸೇ ಈ ತಾಲೂಕಿನ ಒಬ್ಬರ ಜಡ್ಜ್ ಅವರು ಅವರ ಒಂದು ಮಹತ್ವವನ್ನು ಮಕ್ಕಳಿಗೆ ತಿಳಿಸಬೇಕು ನಾವು ಅಂಬೇಡ್ಕರ್ ಜಿ ಬಗ್ಗೆ ಎಷ್ಟು ತಿಳ್ಕೊಳ್ತೀವೋ ಅದೇ ರೀತಿ ಆ ವ್ಯವಸ್ಥೆಯಲ್ಲಿ ನಾವು ನಮ್ಮ ರೈಟ್ ರೆಸ್ಪಾನ್ಸಿಬಿಲಿಟೀಸ್ ನಲ್ಸ್ಕೊಂಡು ಆಮೇಲೆ ರೈಟ್ಸ್ ಬಗ್ಗೆ ಮಾತಾಡ್ಬೇಕು ನಮ್ಮ ರೆಸ್ಪಾನ್ಸಿಬಿಲಿಟಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಗೌರವ ಕೊಡೋದು ನಮ್ಮ ಮಕ್ಕಳಿಗೆ ಅವ್ರಿಗೆ ಗೌರವ ಈ ರೀತಿ ಕೊಡಿ ಯಾಕೆ ಗೌರವ ಕೊಡ್ಬೇಕು ಅಂತಾರೆ ದೇವಸ್ಥಾನಕ್ಕೆ ಕರ್ಕೊಂಡ್ರೆ ದೇವ್ರನ್ನ ಕೇಳ್ತಾರೆ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು ದೇವ್ರ ಏನ್ ವರ ಕೊಡ್ತಾರೆ ಅಂತ ಕೇಳ್ತಾರೆ ಅದೇ ರೀತಿ ಎಕ್ಸಾಮಲ್ ಪಾಸ್ ಆಗ್ಬೇಕಾದ್ರೆ ದೇವ್ರ ಒಳ್ಳೆ ಕಾನ್ಸಂಟ್ರೇಷನ್ ಕೊಡಪ್ಪ ಅಂತ ಹೇಗೆ ಕೇಳ್ತೀವ ಸಂವಿಧಾನದಲ್ಲಿ ಅಂಬೇಡ್ಕರ್ ದೇವ್ರಿಗೆ ನಾವು ಗೌರವ ಕೊಡ್ಬೇಕಾದ್ರೆ ಅವರ ರೆಸ್ಪಾನ್ಸಿಬಿಲಿಟಿ ಈ ದೇಶದ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೆ ಇರ್ಬೇಕಾಗಿರ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿನ ಕೊಂಡ್ ಮಕ್ಳಿಗೆ ಕಳಿಸ್ಬೇಕು ನಾವು ಅದನ್ನ ಫಾಲೋ ಮಾಡಬೇಕು ಈ ಆಡಳಿತ ರೂಢ ವ್ಯವಸ್ಥೆಯಲ್ಲಿ ಆಡಳಿತಕ್ಕೆ ನಾವು ದೇವರ ಒಂದು ಮಹತ್ವ ಕೊಟ್ಟಾಗ ಅವರು ದೇವ್ರ ತರ ಹೊರ ಕೊಡುವಂತ ಪರ್ಯಾವರಣ ನಿರ್ಮಾಣ ನಿರ್ಮಾಣ ಆಗುತ್ತೆ ಈ ಮಾತನ್ನ ಹೇಳಿಕ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ನಮಗೆ